ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ನೀವು ಸ್ವಲ್ಪ ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ನೀವು ನಿಮ್ಮ ನಿಮ್ಮ ಫೇಸ್ ನೋಡಿದಾಗ ಸ್ವಲ್ಪ ಕಲೆ ಕಳೆ ಬಂದು ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಇದರಲ್ಲಿ ನಿಯಮಾವಳಿಗಳಲ್ಲಿ ಪ್ರಕಾರ
ಯಾವ ಈ ಅನಿಸಿಕೆ ಯಾವಾಗಲೂ ನಿಮ್ಮ ತಲೆಯಲ್ಲಿ ಇರ್ಲಿ ಅಂತ ಕೇಳಲಿಕ್ಕೆ
ಅಲ್ಲ, ನೀವು ಇನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲೇ ಎತ್ತಿ
ಇರ್ಲಿ ಇರ್ಲಿಲ್ಲ ಇರ್ಲಿಲ್ಲ ನಿನ್ನೆ
ನಾನು ಬಯಸುವಂತ ಅಲ್ಲ, ಯಾವ ಇರ್ಲಿ ಅಂತ ಹೇಳುದು ನಾನು.
ಏ ಹೊರಗಾಕೆ
ನಿನ್ನೆ ಸ್ವಲ್ಪ ಬದಲಾಗಿದ್ರಿ, ಇವತ್ತು ಸ್ವಲ್ಪ ಬದಲಾಗಿದೆ ಅಂತ ಅನ್ಕೋತೇನೆ.
ಇಲ್ಲ ಇಲ್ಲ,
ಹಾಗಾಗಿ ದಯಮಾಡಿ
ಅಲ್ಲ, ಅವ್ರಕ್ಕಿಂತ
ಈಗ
ಚರ್ಚೆಗೊಂದು ಅವಕಾಶ ಕೊಡಿ,
ಮೊದಲು ನೀವೇ ಹೇಳ್ತೀರಲ್ಲ.
ಮಾಡುವ ಅದರ ಚರ್ಚೆ ಬರುವ ಅದಕ್ಕೆ
ಚರ್ಚೆಗೊಂದು ಅವಕಾಶ ಕೊಡಿ.
ಅಲ್ಲ, ಅವ್ರ ಚರ್ಚೆಗಳ
ಮುಂಚೆ
ಅಲ್ಲ, ಯಾವಾಗ ಬರುವ
ತಗೊಂಡಿಲ್ಲ
ನಿನ್ನೆ
ಅಂತ ಚರ್ಚೆಗೆ ಯಾವಾಗ ಬರೋದು?
ಈಗ ಅದಕ್ಕಿಂತ ಮುಂಚೆ
ಒನ್ ಅವರ್ ಒನ್ ಅವರ್ ಚರ್ಚೆ
ಮೇಲೆ ಬಿಡ್ಸ್ಬಿಡೋಣ.
ಈಗ ನಿನ್ನೆ
ಕೊಡಿ ಸರ್.
ಅರ್ಧ ಮರುಪರಿಶೀಲನೆ ಮಾಡಿ ಒಂದ್ಸರಿ.
ನಮ್ಮ ಕಾರ್ಯಕಲಾಪಕ್ಕೆ ಸರಿಯಾದ ಸಮಯದ ಹಾಜರಾದಂತಹ ಸದಸ್ಯರು Prabhu B Chavan, S Suresh Kumar, A Sunil Kumar, T S Srivastav, Nayana Motamma, K R Shadakshari, Bhimanna T Nayak, B M Nagaraj, G N Ganesh, Mahesh Tenginakai, Kaujali Mahantesh Shivanand,
ಅಧ್ಯಕ್ಷ, ಒಂದು ಗಂಟೆ ಚರ್ಚೆ ಕೊಡಿ.
cup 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 sir sir
Haila Dhruva Mahalingappa, K S Basanthappa, Jyothi Ganesh, C B Suresh Babu, Vittal Soman Halgekar, S D Thammaiah, Hampanagouda Badarli, Basanagouda Turvihal, B P Harish, Sharanagouda Kundakur, G D Harish Gowda, S T Somashekar.
ಹೋಗಿ ಡ್ರೆಸ್ ಹಾಕೊಂಬಂದ್ಬಿಡೋಗ. ಏ, dress ಹಾಕೊಂಬಂದ್ಬಿಡೋಗು. ಅವ್ರಿಗೂ ಡ್ರೆಸ್ ಕೊಡ್ಸ್ಬಿಡು.
ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ
ಈಗ ಬೋಲು ಎಂಕ ದಾಲ ಸಮಸ್ಯೆ ಯಾನ್ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ ನಿಂಗೆ ಐಟೆಡ್ ಬೋದು ಕುಲ್ಲ ನಿಗ ಸಮಸ್ಯೆ
ಅಧ್ಯಕ್ಷರೇ.
ಇದು ಯಾವ ಭಾಷೆ ಮಾತಾಡ್ತೀರಿ ನನಗೆ ಅರ್ಥ ಆಯ್ತಾ?
ಉಂಡ ಯಾನ್ ಪನ್ಲಕ ಕೇಂಡ ಏತ್ ಆರಾಮ ನಿಕ್ಲೆ ಇಪ್ಪಲ್ಲಿ
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಾಡ ಚರ್ಚೆ ಆಗ್ಬಿಡು ಒಂದ ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನೆ ತಯಾರಿದ್ದಾರೆ ಬಂಡ
ಕನ್ನಡಕ್ಕೆ
ಅಲ್ಲ, ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀರಿ?
ಯಾ ನಾವು ಮನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ
ಈಗ
ಸನ್ಮಾನ್ಯ ಅಧ್ಯಕ್ಷರೇ,
ಏ ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದರ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ. ಯಾರು more than two thousand years.
ಅಧ್ಯಕ್ಷರೇ.
ಅಧ್ಯಕ್ಷರೇ.